Prasthutha News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಈ ಬಾರಿಯ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನ ಹಜ್ ಯಾತ್ರೆ ಆರಂಭ ಆಗಿದೆ. ಸೊ ಇಲ್ಲಿ ಹಜ್ ಭವನದಲ್ಲಿ ಆ, ಈ ಹಜ್ ಯಾತ್ರಿಕರಿಗೆ ಬೇಕಾದಂತಹ ಸಾಕಷ್ಟು ಸಿದ್ಧತೆಗಳನ್ನ ಮಾಡಲಾಗಿರುತ್ತೆ. ಸೊ ಯಾವ ರೀತಿಯಾದಂತಹ ಸಿದ್ಧತೆಗಳು ಮಾಡಿರ್ತಾರೆ ಹಜ್ ಭವನದಿಂದ, ಆ, ಇದಕ್ಕೋಸ್ಕರ ನಮ್ಮ ಜೊತೆ ಇವತ್ತು ಆ, ಹಜ್ ಭವನದ ಆ, ಅಧ್ಯಕ್ಷರಾಗಿರುವಂತಹ ಜುಲ್ಫಿಕರ್ ಅಹ್ಮದ್ ಟಿಪ್ಪು ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಆ, ಟಿಪ್ಪು ಸರ್, ಆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಮೊದಲನೇದಾಗಿ ಈ ಬಾರಿಯ ಆ, ಹಜ್ ಯಾತ್ರೆಯಲ್ಲಿ ಎಷ್ಟು ಜನ ಭಾರತದಿಂದ ಆ, ಹಜ್ ಯಾತ್ರೆಗೆ ಹೊರಡ್ತಾರೆ?
ಟೋಟ್ಲಿ ನಮ್ಮ ಇಂಡಿಯಾಯಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಹೋಗ್ತಾ ಇದ್ದಾರೆ. ನಮ್ಮ ಕರ್ನಾಟಕದಿಂದ ಎಂಟು ಸಾವಿರ ಆರುನೂರ ಎಂಬತ್ತೇಳು ಜನ ಹೋಗ್ತಾ ಇದ್ದಾರೆ ಕರ್ನಾಟಕದಿಂದ.
ಕರ್ನಾಟಕದಿಂದ. ಸೊ ಕರ್ನಾಟಕದಿಂದ ಹಜ್ ಯಾತ್ರೆಗೆ ಹೊರಡುವವರು ಇಲ್ಲಿರುವ ಈ ಕರ್ನಾಟಕದಲ್ಲಿರುವ ಬೆಂಗಳೂರಿನಲ್ಲಿರುವ ಹಜ್ ಭವನಕ್ಕೆ ಬಂದು ಇಲ್ಲಿಂದಲೇ ಹೋಗ್ಬೇಕಾಗತ್ತಾ ಅಲ್ಲ?
ಹೌದು, ಕರ್ನಾ ಯಾರ್ಯಾರು ಬೆಂಗಳೂರು ಎಂಬಾರ್ಕೇಶನ್ ಪಾಯಿಂಟ್ ತೊಗೊಂಡಿದ್ದಾರೆ ಅವರೆಲ್ಲ ನಮ್ಮ ಹಜ್ ಭವನ್ಗೆ ಬಂದು, ಯಾಕಂದರೆ ಇಲ್ಲಿ ಬಂದರೆ ಅವ್ರದ್ದು ಫಸ್ಟ್ ನಾವು ಲಗೇಜ್ ತೊಗೊಂಡ್ಬಿಡ್ತೀವಿ.
ಅವರವರ ಬ ಓಕೆ
ಎರಡು ದಿವಸ ಮುಂಚಿತವಾಗಿ ಅವ್ರ ಲಗೇಜ್ ತೊಗೊಳ್ತೀವಿ.
ಓಕೆ
ನಾವು ಲಗೇಜ್ ತೊಗೊಂಡು ಅವರು ಎಷ್ಟು ವೇಟ್ ಇದೆ ಅದೆಲ್ಲ ಕರೆಕ್ಟಾಗಿ ಮಾಡಿಬಿಟ್ಟು according to the airline rules ಫ ಇಪ್ಪತ್ತು ಇಪ್ಪತ್ತು ಕೆ ಜಿದು ಎರಡು ಬ್ಯಾಗ್ ಇರಬೇಕು, ಪ್ಲಸ್ ಏಳು ಕೆ ಜಿದು ಒಂದು ಹ್ಯಾಂಡ್ ಕ್ಯಾರಿ ಇರಬೇಕು.
okay ಎಮಿಗ್ರೇಷನು ಹ್ಞೂ
ಅದೆಲ್ಲ ನಾವು ಬೇಸಿಕ್ ಏನಿದೆ ರಿಕ್ವೈರ್ಮೆಂಟ್ಸ್ ಅದೆಲ್ಲ ಕರೆಕ್ಟ್ ಮಾಡಿ ನಾವು ಅವ್ರ ಲಗೇಜ್ ತೊಗೊಂಡ್ಬಿಡ್ತೀವಿ. ಆಮೇಲೆ ಕೆಲವು ವಸ್ತುಗಳು ತೊಗೊಂಡು ಹೋಗೋದಿರುತ್ತೆ, ತೊಗೊಂಡು ಹೋಗ್ದಿರೋದು ಕೆಲವು ವಸ್ತುಗಳು ಇರುತ್ತೆ.
okay
ಅದೆಲ್ಲ ನಾವು ಅಡ್ವೈಸ್ ಮಾಡಿ ಹಾಜಿಗಳಿಗೆ ಇಲ್ಲಿಂದ ಲಗೇಜ್ ಡೈರೆಕ್ಟ್ಲಿ ನಾವು ಏರ್ಲೈನ್ಸ್ಗೆ ಕಳಿಸ್ಬಿಡ್ತೀವಿ.
okay okay
ಆಮೇಲೆ ಹಾಜಿ ಎರಡು ದಿವಸ ಮುಂಚಿತವಾಗಿ ಇಲ್ಲಿ ಬಂದು ಲಗೇಜ್ ಕೊಡ್ತಾರೆ. ಆಮೇಲೆ ಬೆಂಗಳೂರಿಂದ ಆಚೆ ಯಾರಿದ್ದಾರೆ ಅವರು ಎರಡು ದಿವಸ ಇಲ್ಲಿ ಬಂದರು ಎರಡು ದಿವಸ ಇಲ್ಲೇ ಇರ್ತಾರೆ.
okay
ಅವ್ರಿಗೆ ಊಟದ ವ್ಯವಸ್ಥೆ, ಇಲ್ಲಿರೋದು ರೂಮ್ಸ್ ಇದೆ ನಮ್ಮಲ್ಲಿ.
okay
ಹಾಜಿಗಳಿಗೆ ಎಲ್ಲ ಥರದ ಸವಲತ್ತು ನಾವು ಕೊಡ್ತೀವಿ.
okay okay ಯಾವ ರೀತಿಯಾದಂತಹ ಸಿದ್ಧತೆಗಳನ್ನು ಮಾಡಿದ್ದೀರಿ ಅವರಿಗೆ ಬೇರೆ ಬೇರೆ?
ಇವಾಗ ಅಲ್ಹಮ್ದುಲಿಲ್ಲಾಹ್ ಸುಮಾರು ವರ್ಷಗಳಿಂದ ನಮ್ಮ ಏನು ಈ ಹಜ್ ಭವನ ಇದೆ, ಹಜ್ ಭವನಲ್ಲಿ ಎಲ್ಲ ಥರ ಸವಲತ್ತನ್ನು ಹಾಜಿಗಳು ಕೊಡ್ತೀವಿ ನಾವು.
ಹ್ಞೂ
ಹಾಗೂ ಎಷ್ಟು ಹಾಜಿಗಳು ಬರ್ತಾರೆ ಅವ್ರ ಜೊತೆ ಸಾಕಷ್ಟು ಮಂದಿ ಅವ್ರು ಬಿಡೋಕ್ಕೆ ಬರ್ತಾರೆ.
ಹ್ಞೂ ಓಕೆ
ಅವ್ರಿಗೂ ನಾವು ಇಲ್ಲಿ ಸ್ಟೇ ಮಾಡೋದು, ಊಟದ್ದು ನಮ್ಮ ನಮ್ಮ ಲೀಡ್ರ್ ಆದಂಥ ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬ್ರ ಕಡೆಯಿಂದ ಏನು ನಾವು ಲಂಗರ್ ಹೇಳ್ತೀವಿ, ಆ ಲಂಗರ್ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ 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 ಓಕೆ
ಮೂರು ಹೊತ್ತು ಊಟ ಕೊಡ್ತೀವಿ. ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಊಟ ಮಾಡ್ತಾರೆ ಡೈಲಿ.
ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀರಿ?
ಎಲ್ಲ ಉಚಿತವಾಗಿ ತುಂಬ ಒಳ್ಳೆಯ ಊಟ, ಎ ಎ ಒನ್ ಊಟ ಕೊಡ್ತೀವಿ.
ಓಕೆ
ಎಲ್ಲ ಥರ ಒಳ್ಳೆಯ ಸ ಆಮೇಲೆ ಮಲ್ಗಕ್ಕೆ ವ್ಯವಸ್ಥೆ ಇರುತ್ತೆ ಅವ್ರಿಗೆ.
ಓಕೆ ಹ್ಞೂ ಓಕೆ
ಮಸ್ಜಿದ್ ಇರುತ್ತೆ ಅಲ್ಲಿ. ಲೇಡೀಸ್ಗೆ ಸಪ್ರೇಟ್ ಮಸ್ಜಿದ್, ಜೆಂಟ್ಸ್ಗೆ ಸಪ್ರೇಟ್ ಮಸ್ಜಿದ್, ಲೇಡೀಸ್ಗೆ ಸಪ್ರೇಟ್ ಅಕಾಮಿಡೇಷನ್, ಜೆಂಟ್ಸ್ಗೆ ಸಪ್ರೇಟ್ ಅಕಾಮಿಡೇಷನ್ ಎಲ್ಲ ಮಾಡಿದ್ದೀವಿ.
ಓಕೆ
ಬೇಕಾದ್ರೆ ತಾವು ಬಂದು ಅದು ನೋಡ್ಬೋದು.
ಓಕೆ ಓಕೆ ಈ ಬಾರಿ ಎಷ್ಟು ದಿನ ಇರುತ್ತೆ ಈ ಸೇವೆ ನಿಮ್ಮದು ಇಲ್ಲಿ?
ಟೋಟ್ಲಿ ಹದಿನೈದು ಇವಾಗ ನಮ್ಮ ಫಸ್ಟ್ ಫಸ್ಟ್ ಫ್ಲೈಟ್ ಬಂದು ಇಪ್ಪತ್ತೊಂಬತ್ತನೇ ತಾರೀಕಿಂದ ಮಿಡ್ ನೈಟ್ಗೆ ಫಸ್ಟ್ ಫ್ಲೈಟ್ ಸ್ಟಾರ್ಟ್ ಆಗುತ್ತೆ.
ಯಾವಾಗಿಂದ ಶುರುವಾಗುತ್ತೆ ಹಾಗೂ ಎಷ್ಟು ದಿನ? ಓಕೆ
ಲಾಸ್ಟ್ ಫ್ಲೈಟ್ ಬಂದು ಹದಿನೈದನೇ ತಾರೀಕು ಲಾಸ್ಟ್ ಫ್ಲೈಟ್ ಆಗುತ್ತೆ. ಟೋಟ್ಲಿ ಇಪ್ಪತ್ತೇಳು ಫ್ಲೈಟ್ಸು ಬೆಂಗಳೂರಿಂದ ಹೋಗುತ್ತೆ.
ಇಪ್ಪತ್ತೇಳು ಫ್ಲೈಟ್ ಅಂದರೆ ಪ್ರತಿದಿನ ಎಷ್ಟು ಮಂದಿ ಹೊರಡ್ತಾರೆ, ಎಷ್ಟು ಫ್ಲೈಟ್ ಹೋಗುತ್ತೆ?
ಹೌದು, ಅಪ್ರಾಕ್ಸಿಮೇಟ್ಲಿ ಒಂದು ಕೆಲವು ದಿವಸ ಮೂರು ಫ್ಲೈಟ್ಸ್ ಇದೆ, ಕೆಲವು ದಿವಸ ಎರಡಿದೆ, ಕೆಲವು ದಿವಸ ಒಂದಿದೆ. ಟೈಮ್ ಟೇಬಲ್ ಇದೆ, ಅದು ಕೊಡ್ತೀನಿ ಶೆಡ್ಯೂಲ್.
ಓಕೆ, ಅವರು ಇವಾಗ ಪ್ರತಿಯೊಂದು ಫ್ಲೈಟಲ್ಲಿ ನಿಮ್ಮ ಕಡೆಯಿಂದ ಅಂದರೆ ಸರ್ಕಾರದ ಕಡೆಯಿಂದ ಯಾರಾದರೂ ಪ್ರತಿನಿಧಿಗಳನ್ನು ಅವರ ಜೊತೆ ಕಳಿಸ್ತೀರಾ?
ಹೌದು, ನಾವು ಖಾದಿಮುಲ್ ಇನ್ಸ್ಪೆಕ್ಟರ್ಸ್ ಅಂತ ನಾವು ಏನು ಹೇಳ್ತೀವಿ, ಹಜ್ ಇನ್ಸ್ಪೆಕ್ಟರ್ಸ್ ಅಂತ ನಾವು ಈ ಸಲ ಘೋಷಣೆ ಮಾಡಿದ್ದೀವಿ.
ಹ್ಮ್ okay okay
ಆ ಹಿನ್ ಹಜ್ ಇನ್ಸ್ಪೆಕ್ಟರ್ಸ್ಗೆ ನಾವು ಈ ಸಲ ಎಲ್ಲ ಫ್ಲೈಟ್ನಲ್ಲಿ ಒಂದೊಂದು ಹಜ್ ಇನ್ಸ್ಪೆಕ್ಟ್ಸ್ ಕೊಡ್ತೀವಿ ಅವ್ರಿಗೆ.
okay
ಇನ್ನೊಂದು ಒಳ್ಳೆ ಸುದ್ದಿ ಏನಂದರೆ, ಲಾಸ್ಟ್ ಟೈಮ್ ಇಷ್ಟು ವರ್ಷಗಳಿಂದ ಯಾರು ಹಜ್ ಇನ್ಸ್ಪೆಕ್ಟರ್ ಗೌರ್ಮೆಂಟ್ ಅಫಿಷಿಯಲ್ಸ್ ನಾವು ಕಳಿಸ್ತಾ ಇದ್ವಿ, ಅವ್ರು ಅವ್ರಿಗೆಲ್ಲ ಅವರು ಲೀವ್ ಆಗಿ ಹೋಗ್ಬೇಕಾಗಿತ್ತು, ಆಫ್ ಡ್ಯೂಟಿ ಹೋಗಬೇಕಾಗಿತ್ತು, ಅವ್ರಿಗೆ ಸಂಬಳನೂ ಬರ್ತಾ ಇರಲಿಲ್ಲ.
okay ಓಕೆ ಆಫ್ ಡ್ಯೂಟಿ ಮೇಲೆ ಹೋಗ್ತಾರೆ. Okay okay
ಇವಾಗ ನಾನು ಲಾಸ್ಟ್ ಟೈಮ್ ನಾನು ಚೇರ್ಮನ್ ಆದಾದಮೇಲೆ ನಾವು ಕಿರಣ್ ರಿಜಿಜು ಸಾಹೇಬ್ರಿಗೆ ಸೆಂಟ್ರಲ್ ಎಕ್ಸ್ಟರ್ನಲ್ minority affair ಮಿನಿಸ್ಟ್ರಿಗೆ ಭೇಟಿ ಮಾಡಿ, ಚಂದ್ರಶೇಖರ್ ಸೆಕ್ರೆಟ್ರಿಗೆ, ಆಮೇಲೆ C P Bakshi joint ಸೆಕ್ರೆಟ್ರಿಗೆಲ್ಲ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೆ.
okay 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 okay
ಅವರು ನಮ್ಮ ಪ್ರ ಚೀಫ್ ಸೆಕ್ರೆಟ್ರಿಗೆ ಇಲ್ಲಿ ಲೆಟ್ರ್ ಕೊಟ್ಟಿದ್ದರು.
okay
ನಾನು ಅದು ಫಾಲೋಅಪ್ ಮಾಡಿ ನಮ್ಗೆ ಸಾಕಷ್ಟು ಇಲ್ಲಿ I A S officials ಎಲ್ಲ ಸಾಥ್ ಕೊಟ್ಟು ಆ ಒಂದು ಇವಾಗ ಈ ಸಲ ಪೇಯ್ಡ್ ಲೀಫ್ ಅಂತ ಏನು ಹೇಳ್ತಾರೆ ಅವ್ರಿಗೆ ಇವಾಗ ಏನು ಇವಾಗ ಹೋಗ್ತಾ ಇದ್ದಾರೆ ಅವರು, they will be on duty.
okay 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 ಇದು ನಿಮ್ಮ ಮುತುವರ್ಜಿಯಿಂದ ಈ ಬಾರಿ ಒಂದು ಹೊಸ ಒಂದು ಸೇರ್ಪಡೆ ಆಗಿರುವಂಥದ್ದು.
ಹೌದು, ಫಸ್ಟ್ ಟೈಮ್ ಹಿಸ್ಟ್ರಿನಲ್ಲಿ ಅದು ಒಂದು ಒಳ್ಳೆ ಕೆಲಸನೂ ಆಗಿದೆ.
ಓಕೆ, ಅವರಿಗೊಂದು ತುಂಬ ಸಂತೋಷದ ವಿಷಯ ಅನಿಸುತ್ತೆ.
ಹೌದು ಹೌದು.
ಹಾಗೆ ಕಳೆದ ಬಾರಿ ಇಲ್ಲಿಂದ ಹಜ್ ಯಾತ್ರೆಗೆ ಹೊರಟವರು ಅಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದಂತಹ ಒಂದು ಮಾಧ್ಯಮಗಳಲ್ಲಿ ನಾವು ಗಮನಿಸಿದ್ದೇವೆ. ಕೆಲವು ಸುದ್ದಿ ಅಲ್ಲಿ ಸಾಕಷ್ಟು ವ್ಯವಸ್ಥೆಗಳಿರಲಿಲ್ಲ. ಅದಕ್ಕೇನಾದರೂ ಈ ಬಾರಿ ಏನಾದರೂ ಪರ್ಯಾಯ ವ್ಯವಸ್ಥೆ?
ಅದು ನಾನು ಯಾವಾಗ ಚೇರ್ಮನ್ ಆದೆ, ನಾನು ಸೆಂಟ್ರಲ್ ಹಜ್ ಮಿನಿಸ್ಟ್ರಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಅವ್ರಿಗೆಲ್ಲ ನಾನು ಏನೇನು ನಮಗೆ ಪ್ರಾಬ್ಲಮ್ಸ್ ಆಯಿತು ಅದೆಲ್ಲ ಅವ್ರಿಗೆ ಅಪ್ಡೇಟ್ ಮಾಡಿದ್ದೀನಿ.
ಹ್ಞೂ
ಅವರು ನಮಗೆ ವಾದ ಮಾಡಿದ್ದಾರೆ, ಯಾವುದೇ ಥರ ಈ ಸಲ ಪ್ರಾಬ್ಲಮ್ ಹಾಜಿಗಳಿಗೆ ಆಗಲ್ಲ ನೋಡ್ಕೊಳ್ತೀವಿ ಅಂತ ಅವರು ಹೇಳಿದ್ದಾರೆ, ಅಫಿಷಿಯಲ್ಸು ಹೇಳಿದ್ದಾರೆ.
ಹ್ಞೂ ಓಕೆ,
ಲಾಸ್ಟ್ ಟೈಮು ಏನಾಯಿತು, ಒಂದು ಒಂದು ಎರಡು ಕಡೆ ಪ್ರಾಬ್ಲಮ್ ಆಗಿದ್ದು ಅವ್ರು ಏನು ಮಾಡಿದ್ರು, ವಾಟ್ಸಪ್ನಲ್ಲಿ ಸರ್ಕ್ಯುಲೇಟ್ ಮಾಡಿ ಒಂದು ಬಿಗ್ ಇಶ್ಯೂ ಆಯಿತು.
ಹೌದು.
ಏನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಕಾರಣಕ್ಕೆ ನೋಡಿ, ಹಜ್ ಯಾತ್ರೆ ಬಂದು ಇದು ಇಸ್ಲಾಮನ ಒಂದು ಐದನೇ ಪಿಲ್ಲರ್ನಲ್ಲಿ ಒಂದು ಪಿಲ್ಲರ್ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದೆ.
ಹ್ಞೂ ಹೌದು ಹೌದು
ಅದ್ನಲ್ಲಿ ಕಷ್ಟ ಇದ್ದೇ ಇರುತ್ತೆ. ಯಾಕಂದರೆ ಆ ಕಷ್ಟದಿಂದಾನೇ ನಮ್ಮದು ಏನು ಅಲ್ಲಾ ಸುಬಾನ ತಾಲ ವಾದ ಮಾಡ್ತಾನೆ, ಈ ಈ ಕಷ್ಟದಿಂದ ನಿಮಗೆ ಜನ್ನತ್ ಕೊಡ್ತೀವಿ ಅಂತ.
ಹೌದು.
ನಮ್ಮೆಲ್ಲ ಮುಸಲ್ಮಾನರಿಗೆ ನಮಗೆ ನಮ್ಮ ಈ ನಮಗೆ
ಬಕ್ರೀದ್ ಅಂತ ಹೇಳಿದರೆ ತ್ಯಾಗದ ಒಂದು ಸಂಕೇತ ಅಂತಲೇ
ತ್ಯಾಗ, ಹೌದು, ಅದಕ್ಕೋಸ್ಕರ ಜನ್ನತ್ಗೋಸ್ಕರ ಒಂದು ಸ್ವಲ್ಪ ತ್ಯಾಗ ಮಾಡಲೇಬೇಕಾಗತ್ತೆ.
ಒಂದಷ್ಟು ತ್ಯಾಗವನ್ನು ಮಾಡಬೇಕಾಗತ್ತೆ. ಓಕೆ,
ಇದು ಈ ಪ್ರ ಈ ಪ್ರಪಂಚದಲ್ಲಿ ಏನಾದರೂ ಒಂದು ನಾವು ಹಾಸಿಲ್ ಮಾಡಬೇಕಂದ್ರೆ ತ್ಯಾಗ ಇಲ್ದಿರ ಏನಾದರೂ ಸಿಕ್ಕತ್ತಾ?
ಹ್ಞೂ
ಏನೂ ಸಿಕ್ಕಲ್ಲ.
ಹೌದು. ಇವಾಗ ಈ ಹಜ್ ಯಾತ್ರೆಗೆ ಹೊರಡುವವರಿಗೆ ಸಾಕಷ್ಟು ಪೂರ್ವ ಸಿದ್ಧತೆಗಳು, ತಯಾರಿಗಳನ್ನು ಮಾಡಿರ್ಬೇಕಾಗುತ್ತೆ. ಯಾರೆಲ್ಲ ಹೊರಡ್ತಾರೆ, ಸೊ ವ್ಯಾಕ್ಸಿನೇಷನ್ ಇರ್ಬೋದು ಅಥವಾ ಇನ್ನಿತರ, ಅದಕ್ಕೆ ಯಾವ ರೀತಿಯಾದಂಥ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ಇಲ್ಲ, ಇವಾಗ ಇಡೀ ಕರ್ನಾಟಕದಲ್ಲಿ ನಾವು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿದ್ದೀವಿ, ಪ್ಲಸ್ ವ್ಯಾಕ್ಸಿನೇಷನ್ ಪ್ರೋಗ್ರಾಮ್ಸ್ ಆಲ್ಮೋಸ್ಟ್ ಇಡೀ ಕರ್ನಾಟಕದಲ್ಲಿ ಫೈನಲ್ ಆಗಿದೆ.
ಅಂದರೆ ಯಾವ ಎಲ್ಲ ಪ್ರದೇಶದಲ್ಲಿ?
ಎಲ್ಲ ಎಲ್ಲ ಡಿಸ್ಟ್ರಿಕ್ಸ್ನಲ್ಲಿ ಮಾಡಿದ್ದೀವಿ, ಎಲ್ಲ ಡಿಸ್ಟ್ರಿಕ್ಟ್ ಕವರ್ ಆಗಿದೆ.
ಎಲ್ಲ ಡಿಸ್ಟಿಕ್ಕಲ್ಲಿ?
ಬೆಂಗಳೂರಿನಲ್ಲಿ ಮೂರು ದಿವಸ ಇಕ್ಕಿದ್ವಿ vaccination programme, ಬೀದರ್ನಲ್ಲಿ ಇಕ್ಕಿದ್ವಿ, ಮಂಗಳೂರಿನಲ್ಲಿ ಇಕ್ಕಿದ್ವಿ, ಧಾರವಾಡನಲ್ಲಿ ಇಕ್ಕಿದ್ವಿ, ಎಲ್ಲ ಕಡೆ, ಶಿವಮೊಗ್ಗನಲ್ಲಿ ಇಕ್ಕಿದ್ವಿ ಹಾಗೂ ಎಲ್ಲ ಸ್ಟೇಟ್ ನಾವು ಕವರ್ ಮಾಡಿದ್ವಿ.
Okay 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 ಓಕೆ. ಸ್ಟೇಟ್ಗಳಿಂದ ವ್ಯಾಕ್ಸಿನೇಷನ್ ಎಲ್ಲ ಹಾಕಿ ಪ್ರಿಕಾಷನ್ಸ್ ಎಲ್ಲ ಮಾಡಿನೇ ಕಳಿಸ್ತೀರಿ.
ಹಾಸ್ಪಿಟ್ಲ್ನಲ್ಲಿ ಇಕ್ಕಿದ್ವಿ, ಹೌದು, ಎಲ್ಲ ಕಳಿಸಿದ್ವಿ.
ಧನ್ಯವಾದಗಳು, ನಮ್ಮ ಜೊತೆ ಸಾಕಷ್ಟು ಮಾಹಿತಿಗಳನ್ನು ಹಂಚ್ಕೊಂಡಿದ್ದೀರಿ. ಹಾಗೆ ಆ, ನೂತನವಾಗಿ ತಾವು ಈ ಒಂದು ಈ ಬಾರಿಯ ಹಜ್ ಕಮಿಟಿಯ ಅಧ್ಯಕ್ಷರಾಗಿ ಆಯ್ಕೊಂಡು ಆಯ್ಕೆಯಾಗಿದ್ದೀರಿ. ತಮಗೆ ಅಭಿನಂದನೆಗಳು ಸಲ್ಲಿಸ್ತಾ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮ್ಮ ನಮ್ಮ ನಾಯಕರಾದಂಥ ಬಿ ಝೆಡ್ ಜಮೀರ್ ಅಹಮದ್ ಸಾಹೇಬ್ರಿಗೂ, ನಮ್ಮ ಹಜ್ ಮಿನಿಸ್ಟ್ರಿಗೂ, ನಮ್ಮ ಅಫೀಷಿಯಲ್ಸ್ ಏನು ನಮಗೆ ನಮ್ಮ ಜೊತೆ ಹಗಲು ರಾತ್ರಿ ದುಡಿತಾರೆ, ನಮ್ಮ ವಾಲಂಟಿಯರ್ಸು. ಯಾಕಂದರೆ ಹಜ್ ಕ್ಯಾಂಪ್ನಲ್ಲಿ ನಮ್ಮ ಅಫೀಷಿಯಲ್ಸು, ವಾಲಂಟಿಯರ್ಸು ಅವ್ರದ್ದು ತುಂಬ ಒಂದು ದೊಡ್ಡ ಪಾತ್ರ ಇರುತ್ತೆ. ಅವ್ರಿಗೂ ಹಾಗೂ ನಮ್ಮ ನಾಯಕರುಗಳಿಗೆ ಎಲ್ಲರೂ ಒಳ್ಳೆಯದಾಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು.